ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾವು ಬಹಳ ಈಚೆಗೆ ವಾಮಾಚಾರ ಹಾಗೂ ಬ್ಲ್ಯಾಕ್ ಮ್ಯಾಜಿಕ್ ಕುರಿತಾಗಿ ಒಂದು ವಿಡಿಯೋ ಮಾಡಿದ್ವಿ. ವಾಮಾಚಾರ ನಡೆದಿದೆ ಎಂದು ಪತ್ತೆ ಹಚ್ಚುವ ವಿಧಾನಗಳು ತುಂಬ ಇವೆ. ಕೊಳ್ಳೆಗಾಲ ಹಾಗೂ ಮೈಸೂರಿನ ಭಾಗಗಳಲ್ಲಿ ಇಡ ಇಡೋದು ಅಂತ ಕರೆಯುವ ಒಂದು ವಿಶಿಷ್ಟ ವಿಧಾನವಿದೆ. ಅದು ಮಾಡಿಸಿದಾಗ ನಮ್ಮ ಮೇಲೆ ಯಾರಾದರೂ ವಾಮಾಚಾರದ ಕೆಟ್ಟ ಪ್ರಯೋಗ ಮಾಡಿದರೆ ಅದು ನೇರವಾಗಿಯೇ ಅವರಿಗೆ ವಾಪಸ್ ತಿರುಗಿ ಮಾಡಿಸಿದವರಿಗೆ ತೊಂದರೆ ಉಂಟು ಮಾಡಿ ನಮ್ಮನ್ನ ಅಪಾಯದಿಂದ ರಕ್ಷಿಸುತ್ತದೆ. ಇಂತಹ ಹಲವು ರೋಚಕ ಹಾಗೂ ಗೊತ್ತಿರದ ಸಂಗತಿಗಳು ವಾಮಾಚಾರ ಹಾಗೂ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಇವೆ. ಅವುಗಳ ಪೈಕಿ ಆಗೀಗ ಕೇಳಿಬರುವ ಕರ್ಣ ಪಿಶಾಚಿನಿಯ ವಿವರಣೆ ಸಹ ಒಂದು. ಹಳೆಯ ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ಹೇಳಿರಲಿಲ್ಲ. ಆದ್ದರಿಂದ ಈ ವಿಡಿಯೋದಲ್ಲಿ ಕರ್ಣ ಪಿಶಾಚಿನಿ ಯಾರು, ಅವರು ಹೇಗೆ ಸಿದ್ಧಿ ಪಡೆಯುತ್ತಾರೆ, ಯಾರು ಅವರನ್ನ ನಿಯಂತ್ರಿಸಬಹುದು, ಸಿದ್ಧಿ ಪಡೆದ ನಂತರ ಅದರ ಅಪಾಯಕಾರಿ ಪರಿಣಾಮಗಳು ಹೇಗಿರುತ್ತವೆ, ಹೀಗೆ ಎಲ್ಲವನ್ನ ಈ ವಿಡಿಯೋದಲ್ಲಿ ಚರ್ಚಿಸಲಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನ ಕೊನೆಯವರೆಗೂ ಬಹಳ ಎಚ್ಚರಿಕೆಯಿಂದ ನೋಡಿ. ಇದರಲ್ಲಿ ನೀವು ಈವರೆಗೂ ಕೇಳಿರದಂತಹ ಬಹಳ ಆಸಕ್ತಿದಾಯಕ ಅಂಶಗಳಿವೆ. ಹಾಗಾದರೆ ಈಗ ವಿಡಿಯೋ ಪ್ರಾರಂಭಿಸೋಣ. ಕರ್ಣ ಪಿಶಾಚಿನಿ ನಮ್ಮ ದೈವಿಕತೆಯ ಒಂದು ಕೆಳಹಂತದ ಸ್ವರೂಪ. ಉನ್ನತ ರೂಪದ ದೈವಿಕತೆಗಳಲ್ಲಿ ನಮ್ಮ ದುರ್ಗಾ, ಕಾಳಿ ಇವರೆಲ್ಲರೂ ಬರ್ತಾರೆ ಮತ್ತು ಕೆಳಹಂತದ ದೈವಿಕತೆಯಲ್ಲಿ ಕರ್ಣ ಪಿಶಾಚಿನಿ, ಸಭಾಮೋಹಿನಿ ಮುಂತಾದ ನಕಾರಾತ್ಮಕ ಪ್ರಭಾವ ಬೀರುವ ಪಿಶಾಚಿಗಳು ಬರುತ್ತವೆ. ಅನೇಕರು ಕರ್ಣ ಪಿಶಾಚಿನಿಯನ್ನ ಹೋಲಿಸ್ಕೊಂಡು ಅಥವಾ ಅದನ್ನ ಕಲಿತು ಕೇವಲ ಮೋಹಕ್ಕಾಗಿ ಸಿದ್ಧಿ ಪಡೆಯುತ್ತಾರೆ ಎಂದು ಭಾವಿಸ್ತಾರೆ. ಆದರೆ ಅದು ತಪ್ಪು. ಇದು ಕೇವಲ ಮೋಹಕ್ಕಾಗಿ ಸಿದ್ಧಿ ಪಡೆಯುವುದಲ್ಲ. ಕರ್ಣ ಪಿಶಾಚಿನಿಯಿಂದ ಅನೇಕ ಉಪಯೋಗಗಳು ಸಹ ಇರುತ್ತವೆ. ಹಾಗೆಯೇ ಅಪಾಯಕಾರಿ ಪರಿಣಾಮಗಳು ಕೂಡ ಇರುತ್ತವೆ. ಅದಕ್ಕೆ ಭೂತಕಾಲದ ಬಗ್ಗೆ ಅಥವಾ ವರ್ತಮಾನದ ಬಗ್ಗೆ ಸಂಪೂರ್ಣ ನಿಖರ ಕಲ್ಪನೆ ಇರುತ್ತದೆ. ಉದಾಹರಣೆಗೆ, ಯಾರಾದರೂ ನಮ್ಮ ಮುಂದೆ ಬಂದರೆ ಅವರ ಭೂತಕಾಲದಲ್ಲಿ ಏನಾಗಿದೆ ಮತ್ತು ವರ್ತಮಾನದಲ್ಲಿ ಏನಾಗುತ್ತಿದೆ ಎಂದು ಕರ್ಣ ಪಿಶಾಚಿನಿ ನಮ್ಮ ಕಿವಿಯ ಹತ್ತಿರ ಬಂದು ಸ್ಪಷ್ಟವಾಗಿ ಹೇಳುತ್ತದೆ. ಉದಾಹರಣೆಗೆ, ಈ ಕೆಲವು ಬಾಬಾಗಳು ಇರುತ್ತಾರಲ್ಲ, ನಾವು ಅಂತಹ ಬಾಬಾಗಳ ಬಳಿಗೆ ಹೋದಾಗ ಅವರು ನಮ್ಮ ಭೂತಕಾಲದಲ್ಲಿ ಏನಾಗಿದೆ, ನಮ್ಮ ಕುಟುಂಬದಲ್ಲಿ ಯಾರಿದ್ದಾರೆ, ನಮ್ಮ ವರ್ತಮಾನದ ಜೀವನದಲ್ಲಿ ಏನಾಗುತ್ತಿದೆ ಎಂದು ಸಂಪೂರ್ಣವಾಗಿ ಸ್ಪಷ್ಟವಾಗಿ ಹೇಳ್ತಾರೆ. ನಾವು ಅದನ್ನ ಕೇಳಿದ ನಂತರ ಆಶ್ಚರ್ಯ ಪಡ್ತೀವಿ. ಅಯ್ಯೋ ದೇವ್ರೆ, ಇವರಿಗೆ ನಿಜವಾಗಿಯೂ ಶಕ್ತಿ ಇದೆ ಎಂದು ಭಾವಿಸ್ತೀವಿ. ಆದರೆ ನಾವು ಅಲ್ಲಿ ಒಂದು ತಪ್ಪು ಮಾಡ್ತೀವಿ. ಯಾಕಂದ್ರೆ ಹೆಚ್ಚಿನ ಬಾಬಾಗಳು ಕರ್ಣ ಪಿಶಾಚಿನಿಯ ಸಿದ್ಧಿ ಪಡೆದಿರ್ತಾರೆ.
ನಾವು ಅವರ ಮುಂದೆ ಹೋದಾಗ ಕರ್ಣ ಪಿಶಾಚಿನಿ ಈಗಾಗಲೇ ನಮ್ಮ ಬಗ್ಗೆ ಬಾಬಾ ಅವರಿಗೆ ಹೇಳಬೇಕಾದದ್ದನ್ನ ಹೇಳಿರುತ್ತೆ ಎನ್ನುವ ನಂಬಿಕೆ ಇದೆ. ಇದಕ್ಕೆ ನಾವಿಲ್ಲಿ ಒಂದು ಉತ್ತಮ ಉದಾಹರಣೆ ಕೊಡಲು ಇಷ್ಟಪಡ್ತೀವಿ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ದೇ ಆದಲ್ಲಿ ಈ ಕೆಲ ದೊಡ್ಡ ರಾಜಕಾರಣಿಗಳಾಗ್ಲಿ ಅಥವಾ ಶ್ರೀಮಂತರಾಗ್ಲಿ ಅವರ ಬಳಿ ಒಬ್ಬ ಬಾಬಾ ಇರೋದನ್ನ ನೋಡಿರ್ತೀರಿ. ಅವರು ಏನು ಮಾಡಿದ್ರೆ ಒಳ್ಳೆಯದು, ಏನು ಮಾಡಬಾರದು ಎಂದು ಅವರಿಂದಲೇ ಆಗಾಗ ಸಲಹೆಗಳನ್ನ ಪಡೆಯುತ್ತಿರುತ್ತಾರೆ. ಆ ಬಾಬಾ ಅವರು ಹೆಚ್ಚಾಗಿ ಕರ್ಣ ಪಿಶಾಚಿನಿ ಸಿದ್ಧಿ ಪಡೆದಂಥವರು. ಆ ಬಾಬಾ ಅವರು ಕರ್ಣ ಪಿಶಾಚಿನಿಯ ಸಹಾಯದಿಂದ ಈ ಶ್ರೀಮಂತರಿಗೆ ಸೂಕ್ತ ಸಲಹೆಗಳನ್ನ ನೀಡ್ತಾರೆ. ಇದರಿಂದ ಬಾಬಾಗಳು ಅವರಿಂದ ಸುಲಭವಾಗಿ ಹಣ ಸಂಪಾದಿಸಬಹುದು. ಆದ್ದರಿಂದ ಹೆಚ್ಚಾಗಿ ಬಾಬಾಗಳು ಈ ಸೌಕರ್ಯಕ್ಕಾಗಿ ಕರ್ಣ ಪಿಶಾಚಿನಿ ಸಿದ್ಧಿ ಪಡೆಯುತ್ತಾರೆ. ಈಗ ನಿಮಗೆ ಇದರ ಬಗ್ಗೆ ಸ್ಪಷ್ಟವಾಗಿ ಅರ್ಥವಾಯಿತು ಎಂದು ಭಾವಿಸುತ್ತೇವೆ. ಕರ್ಣ ಪಿಶಾಚಿನಿಯನ್ನ ಮೋಹದ ಜೊತೆ ಇಂತಹ ವಿಷಯಗಳಲ್ಲಿ ಕೂಡ ಬಳಸ್ತಾರೆ. ನೀವಿಲ್ಲಿ ಇನ್ನೊಂದು ವಿಷಯ ನೆನಪಿನಲ್ಲಿಡಬೇಕು. ನೀವು ಕರ್ಣ ಪಿಶಾಚಿನಿ ಸಿದ್ಧಿ ಪಡೆಯಲು ಬಯಸಿದ್ರೆ ಅದು ಬಹುತೇಕ ಅಸಾಧ್ಯದ ಮಾತು. ಯಾಕಂದರೆ ನಮ್ಮಂತಹ ಸಾಮಾನ್ಯ ಜನರಿಗೆ ಅದರ ಸಿದ್ಧಿ ಪಡೆಯಲು ಸಾಧ್ಯವಿಲ್ಲ. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಕುಟುಂಬ, ಭಾವನೆಗಳ ಕಮಿಟ್ಮೆಂಟ್ಸ್ ಮತ್ತು ನಮ್ಮದೇ ಚೊಕ್ಕ ಸಮುದಾಯಕ್ಕೆ ಬದ್ಧರಾಗಿರುತ್ತೇವೆ. ಅದೇ ಸಮಯದಲ್ಲಿ ಈ ಅಘೋರಿಗಳು ಸಮುದಾಯ, ಕುಟುಂಬ ಈ ಎಲ್ಲ ಭಾವನೆಗಳನ್ನು ತ್ಯಜಿಸಿ ಹೋಗಿರುತ್ತಾರೆ. ಕರ್ಣ ಪಿಶಾಚಿನಿ ಸಿದ್ಧಿಯನ್ನ ಪಡೆದು ಅದನ್ನ ಚೆನ್ನಾಗಿ ನಿಯಂತ್ರಿಸಬಲ್ಲ ವ್ಯಕ್ತಿಗಳು ಅಂದ್ರೆ ಅದು ಅಘೋರಿಗಳೇ. ನಾವು ಹೀಗೆ ಹೇಳಲು ಕಾರಣವೇನೆಂದರೆ, ಕರ್ಣ ಪಿಶಾಚಿನಿಯನ್ನ ನಾವು ಮುಖ್ಯವಾಗಿ ಮೂರು ರೂಪಗಳಲ್ಲಿ ವರ್ಗೀಕರಿಸಿ ಸಿದ್ಧಿ ಪಡೆಯಬಹುದು. ಒಂದು ತಾಯಿ ರೂಪ, ಎರಡನೆಯದ್ದು ಸಹೋದರಿ ರೂಪ ಮತ್ತು ಮೂರನೆಯದ್ದು ಪತ್ನಿ ರೂಪ. ನಾವು ತಾಯಿ ರೂಪದಲ್ಲಿ ಸಿದ್ಧಿ ಪಡೆಯಲು ಬಯಸಿದ್ರೆ ಕರ್ಣ ಪಿಶಾಚಿನಿ ತಾಯಿ ರೂಪದಲ್ಲಿ ಬಂದರೆ ಅದು ನಮ್ಮ ತಾಯಿಗೆ ಏನಾದರೂ ಮಾಡಬಹುದು. ಸಹೋದರಿ ಮತ್ತು ಪತ್ನಿಯ ವಿಷಯದಲ್ಲಿಯೂ ಹಾಗೆಯೇ. ಆದ್ದರಿಂದ ಅಘೋರಿಗಳು ತಮ್ಮ ಕುಟುಂಬಗಳು, ಸಮುದಾಯಗಳು, ಭಾವನೆಗಳು ಇವೆಲ್ಲವನ್ನ ತ್ಯಜಿಸಿ ಹೋಗುವುದರಿಂದಲೇ ಅವರು ಕರ್ಣ ಪಿಶಾಚಿನಿಯನ್ನ ಉತ್ತಮವಾಗಿ ನಿಯಂತ್ರಿಸಬಲ್ಲರು. ಈ ಕರ್ಣ ಪಿಶಾಚಿನಿ ಯಾರು ಮತ್ತು ಯಾರು ಅದನ್ನ ನಿಯಂತ್ರಿಸಬಲ್ಲರು ಎಂದು ಈಗ ನಿಮಗೆ ಸ್ಪಷ್ಟತೆ ಸಿಕ್ತು ಅಂದ್ಕೊಳ್ತೀನಿ. ಈಗ ನಾವು ಕರ್ಣಪಿಶಾಚಿನಿಯ ಸಿದ್ಧಿ ಹೇಗೆ ಪಡೆಯುತ್ತಾರೆ ಎಂದು ತಿಳಿದುಕೊಳ್ಳೋಣ. ಕರ್ಣಪಿಶಾಚಿನಿ ಸಿದ್ಧಿ ಪಡೆಯಲು ಮೊದಲು ಕರ್ಣಪಿಶಾಚಿನಿ ಸಾಧನೆಯನ್ನ ಮಾಡಬೇಕು. ಈ ಸಾಧನೆಗಳಲ್ಲಿ ಎರಡು ವಿಧಗಳಿವೆ. ಮೊದಲನೆಯದ್ದು ಸಾತ್ವಿಕ ರೂಪ, ಎರಡನೆಯದು ತಂತ್ರವಿದ್ಯೆಯ ಮೂಲಕ ವಾಮಾಚಾರ ವಿಧಿಗಳನ್ನು ಮಾಡಿ ಪಡೆಯುವುದು. ಮೊದಲನೆಯ ಸಾತ್ವಿಕ ರೂಪದಲ್ಲಿ ನಾವು ಅದನ್ನು ಮಾಡಲು ಬಯಸಿದ್ರೆ ನಾವು ದೈವಿಕತೆಯ ಅತ್ಯುನ್ನತ ರೂಪಕ್ಕೆ ಪ್ರವೇಶಿಸಬೇಕು. ಅದನ್ನು ಮಾಡಲು ನಮಗೆ ಅನೇಕ ವರ್ಷಗಳೇ ಬೇಕಾಗುತ್ತವೆ, ಬಹುಶಃ 50 ವರ್ಷಗಳಿಗಿಂತ ಹೆಚ್ಚು. ಆದ್ದರಿಂದ ಹೆಚ್ಚಾಗಿ ಎರಡನೇ ಮಾರ್ಗವನ್ನೇ ಎಲ್ಲರೂ ಆರಿಸಿಕೊಳ್ಳೋದು, ಅದೇ ವಾಮಾಚಾರ.
ಈ ಪ್ರಕ್ರಿಯೆಯನ್ನ ಕೇವಲ 13 ದಿನಗಳಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಆದರೆ ಇದು ಬಹಳ ಭಯಾನಕವಾಗಿರುತ್ತದೆ. ಮೊದಲ 10 ದಿನಗಳಲ್ಲಿ ನೀವು ವಾಮಾಚಾರ ವಿಧಿಗಳನ್ನು ಪೂರ್ಣಗೊಳಿಸುತ್ತಾ ನೀವು ಸ್ನಾನ ಮಾಡುವುದು, ಬಟ್ಟೆ ಬದಲಾಯಿಸುವುದು, ಹಲ್ಲುಜ್ಜುವುದು ಇವು ಯಾವುದನ್ನ ಮಾಡಲೇಬಾರದು. ಮತ್ತು ನೀವು ಇಲ್ಲಿ ಎಷ್ಟು ಕೊಳಕಾಗಿರ್ತೀರೋ ಅಷ್ಟು ಉತ್ತಮ. ಅಂದರೆ ಈ ಸಾಧನೆಯ 10 ದಿನಗಳ ನಂತರ ಉಳಿದ 3 ದಿನಗಳು ಬಹಳ ಮುಖ್ಯ. ನೀವು ಈ 3 ದಿನಗಳಲ್ಲಿ ನಿಮ್ಮ ಸ್ವಂತ ಮೂತ್ರ ಮತ್ತು ಸ್ವಂತ ಮಲವನ್ನ ಮಾತ್ರ ತಿನ್ನುತ್ತೀರಿ. ಹೌದು, ಕೇಳಲು ಅಸಾಧ್ಯವೆನಿಸಿದ್ರೂ ಸಹ ಈ ವಿಧಿವಿಧಾನದಲ್ಲಿ ಸಿದ್ಧಿ ಪಡೆಯಲು ಅದನ್ನ ನೀವು ತಿನ್ನಲೇಬೇಕು. ಅಲ್ಲದೆ ಈ 3 ದಿನಗಳಲ್ಲಿ ನೀವು ನಿಮ್ಮ ಮಲವನ್ನ ನಿಮ್ಮ ದೇಹದಾದ್ಯಂತ ಲೇಪಿಸಿಕೊಳ್ಳಬೇಕು. ಅದರ ಜೊತೆ ಮೂತ್ರವನ್ನ ನಿಮ್ಮ ದೇಹದ ಮೇಲೆ ಚಿಮುಕಿಸಿಕೊಳ್ಳಬೇಕು. ಹೀಗೆ ಮಾಡುತ್ತಾ ಕರ್ಣ ಪಿಶಾಚಿನಿ ಮಂತ್ರವನ್ನ ಜಪಿಸುತ್ತಿರಬೇಕು. 12ನೇ ದಿನದ ಮಧ್ಯರಾತ್ರಿಯ ನಂತರ ನಮಗೆ ಕರ್ಣ ಪಿಶಾಚಿನಿ ನಮ್ಮ ಹತ್ತಿರವೇ ಇದೆಯೇನೋ ಎನ್ನುವಂತೆ ಭಾಸವಾಗಲು ಪ್ರಾರಂಭಿಸುತ್ತದೆಯಂತೆ. ಅಂದರೆ ಇಲ್ಲಿ ಅಲ್ಲಿ ನೆರಳುಗಳು ಕಾಣುವುದು, ನಮ್ಮ ಕಿವಿಯ ಬಳಿ ಯಾರೋ ಪಿಸುಗುಟ್ಟಿದಂತೆ ಮಾತನಾಡುವುದು, ಇವೆಲ್ಲವನ್ನ ನಾವು ಇಲ್ಲಿಂದಲೇ ಗ್ರಹಿಸಲು ಪ್ರಾರಂಭಿಸುತ್ತೇವೆ. ನಮ್ಮ ಕೈಯಲ್ಲಿರುವ 45 ಮೂಳೆಗಳಿಂದ ಮಾಡಿದ ಜಪಮಾಲೆಯನ್ನ ಹಿಡಿದು ಪ್ರಾರ್ಥಿಸುತ್ತಿರಬೇಕು. ಮತ್ತು ಕೊನೆಯದಾಗಿ 13ನೇ ದಿನಕ್ಕೆ ಸರಿಯಾಗಿ ಅದು ಅಮಾವಾಸ್ಯೆಯೇ ಆಗಿರಬೇಕು. ಹಾಗೆ ನೀವು ಈ 13 ದಿನಗಳನ್ನು ಯೋಚಿಸಿಕೊಂಡಿರಬೇಕು. 13ನೇ ದಿನ ಕರ್ಣ ಪಿಶಾಚಿನಿ ನಿಮ್ಮ ಮುಂದೆ ಇರುವಂತೆ ನಿಮಗೆ ಭಾಸವಾಗುತ್ತದೆ. ಕರ್ಣ ಪಿಶಾಚಿನಿಗೆ ಮುಖ್ಯವಾಗಿ ಬೇಕಾಗಿರುವುದು ಮೋಹ, ಮಾಂಸ, ಮದ್ಯ ಮತ್ತು ರಕ್ತ. ಕರ್ಣ ಪಿಶಾಚಿನಿ ಸಿದ್ಧಿ ಪಡೆದ ನಂತರ ನಿಮ್ಮ ತಾಯಿ ಅಥವಾ ಸಹೋದರಿ ಅಥವಾ ನಿಮ್ಮ ಕುಟುಂಬದ ಪೋಷಕರೆಲ್ಲರೂ ಅದರಿಂದ ಸಾಕಷ್ಟು ದೂರವಿರಬೇಕು. ಯಾಕಂದರೆ ಕರ್ಣ ಪಿಶಾಚಿನಿ ಬಹಳ ಉಗ್ರ ಸ್ವಭಾವದ್ದು ಹಾಗೂ ಅದು ಪೊಸೆಸಿವ್ ನೇಚರ್ ಇರುವ ಶಕ್ತಿ. ಹೀಗಾಗಿ ನಿಮ್ಮ ಬಳಿಗೆ ಯಾರಾದರೂ ಬಂದರೆ ಅವರಿಗೆ ಅದು ನಿಶ್ಚಿತವಾಗಿ ಹಾನಿ ಮಾಡಬಹುದು. ಈ ಕರ್ಣ ಪಿಶಾಚಿನಿಯ ಬಗ್ಗೆ ಒಂದು ನಿಜವಾದ ಕತೆ ಚಾಲ್ತಿಯಲ್ಲಿದೆ ಹಾಗೂ ಕೇಳಲು ಅದು ಬಹಳ ಆಸಕ್ತಿದಾಯಕವಾಗಿದೆ. ಪ್ರಸ್ತುತ ಈ ವಿಡಿಯೋಗೆ ಅದು ಪೂರಕ ಅನ್ನುವ ಕಾರಣಕ್ಕಾಗಿ ಅದನ್ನಿಲ್ಲಿ ನಿಮಗೆ ಹೇಳ್ತಾ ಇದ್ದೀವಿ, ಎಚ್ಚರಿಕೆಯಿಂದ ಕೇಳಿ. ಒಂದು ಶ್ರೀಮಂತ ಕುಟುಂಬವಿರುತ್ತದೆ. ಆದರೆ ಆ ಕುಟುಂಬದ ಹುಡುಗ ಒಬ್ಬ ದೊಡ್ಡ ಅಂತರ್ಮುಖಿ ಸ್ವಭಾವದವನು. ಆ ಹುಡುಗನಿಗೆ ಸಾಮಾಜಿಕ ಜೀವನವೆಂದರೆ ಬಹಳ ಇಷ್ಟ. ಆದರೆ ಅವನು ಅಂತರ್ಮುಖಿಯಾಗಿರೋದ್ರಿಂದ ಯಾರೊಂದಿಗೂ ಸರಿಯಾಗಿ ಮಾತನಾಡಲು ಅವನಿಂದ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಆ ಹುಡುಗನಿಗೆ ಒಳಗಿನಿಂದಲೇ ಭಯ ಶುರುವಾಯಿತು. ನನಗೆ ಇನ್ನೂ ಯಾವುದೇ ಗೆಳತಿ ಸಿಗುವುದಿಲ್ಲವೇನೋ ಎಂಬ ಆ ಭಯವು ಅವನಲ್ಲಿ ಹೆಚ್ಚಾಗುತ್ತಾ ಹೋಗುತ್ತದೆ. ಎಲ್ಲೋ ಒಂದು ಕಡೆ ಆ ಹುಡುಗ ಈ ಕರ್ಣ ಪಿಶಾಚಿನಿಯ ಬಗ್ಗೆ ಕೇಳ್ತಾನೆ. ಇಲ್ಲಿ ಅಲ್ಲಿ ಕೇಳಿದ ಅರ್ಧಜ್ಞಾನದಿಂದ ಕರ್ಣ ಪಿಶಾಚಿನಿ ಸಾಧನೆಯನ್ನ ಅವನು ಸ್ವತಃ ಪ್ರಾರಂಭಿಸುತ್ತಾನೆ. 7 ದಿನಗಳವರೆಗೆ ಆ ಹುಡುಗನ ಕಡೆಯಿಂದ ಯಾವುದೇ ಕರೆಗಳು ಅಥವಾ ಸಂದೇಶಗಳು ಅವನ ಕುಟುಂಬದವರಿಗಾಗಲಿ ಸ್ನೇಹಿತರಿಗಾಗಲಿ ಹೋಗೋದಿಲ್ಲ.
ಆಗ ಅವನ ಆಪ್ತ ಸ್ನೇಹಿತನೊಬ್ಬ ಆ ಹುಡುಗನ ಕೋಣೆಗೆ ಹೋಗ್ತಾನೆ. ಆ ಸ್ನೇಹಿತ ಆ ಹುಡುಗನ ಕೋಣೆಗೆ ಹೋದಾಗ ಬಾಗಿಲು ಸಹ ತೆರೆದಿತ್ತಂತೆ. ಒಳಗೆ ಹೋಗಿ ನೋಡಿದಾಗ ಆ ಹುಡುಗ ಹಾಸಿಗೆಯ ಮೇಲೆ ಬಿದ್ದಿದ್ದ ಮತ್ತು ಕೆಳಗೆ ಅನೇಕ ರೀತಿಯ ಕಾಗದಗಳ ಮೇಲೆ ಮಂತ್ರಗಳನ್ನು ಬರೆದಿದ್ದ. ಆದರೆ ಅವೆಲ್ಲವೂ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಆ ಹುಡುಗನ ಪಕ್ಕದಲ್ಲಿ ಒಂದು ವಿಸ್ಕಿ ಬಾಟಲ್ ಸಹ ಇತ್ತಂತೆ. ಆ ವಿಸ್ಕಿ ಬಾಟಲ್ ಅರ್ಧ ಖಾಲಿಯಾಗಿತ್ತು. ತಕ್ಷಣ ಅವನ ಸ್ನೇಹಿತ ಆ ಹುಡುಗನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವನನ್ನ ಹೇಗೋ ಚೇತರಿಸಿಕೊಳ್ಳುವಂತೆ ಮಾಡಿದ್ದ. ಈ ಬಾರಿ ಆ ಹುಡುಗ ಮಾಡಿದ ಅರೆಬರೆ ವಿಧಿಗಳಿಂದ ಕರ್ಣ ಪಿಶಾಚಿನಿ ಸಿದ್ಧಿ ಪಡೆಯಲು ಸಾಧ್ಯವಾಗಲಿಲ್ಲ. ಆದರೆ ವಿಚಿತ್ರವೆಂದರೆ ಈ ಘಟನೆ ನಡೆದ ನಂತರ ಆ ಹುಡುಗ ಬಹಳ ಭಯಾನಕವಾಗಿ ಮದ್ಯಪಾನ ಮಾಡಲು ಪ್ರಾರಂಭಿಸಿದ. ಕೇವಲ ಒಂದು ತಿಂಗಳಿಗೆ ಸುಮಾರು 80,000 ರೂಪಾಯಿಗಳಿಗಿಂತ ಹೆಚ್ಚು ಹಣವನ್ನ ಕೇವಲ ಮದ್ಯಕ್ಕಾಗಿಯೇ ಖರ್ಚು ಮಾಡುತ್ತಿದ್ದನಂತೆ. ಕೆಲವು ತಿಂಗಳ ನಂತರವೇ ಆ ಹುಡುಗನ ಲಿವರ್ ಕ್ರೋನಿಕ್ ಹಂತಕ್ಕೆ ತಲುಪಿತ್ತು. ಆ ಹುಡುಗನ ಒಂದೇ ಅದೃಷ್ಟವೇನೆಂದರೆ ಅವನು ಶ್ರೀಮಂತ ಕುಟುಂಬದವನಾಗಿದ್ದರಿಂದ ಅವನ ಪೋಷಕರು ಹೇಗಾದರೂ ಮಾಡಿ ಉತ್ತಮ ವೈದ್ಯರನ್ನ ತೋರಿಸಿ ಆ ಹುಡುಗನನ್ನ ಮತ್ತೆ ರೆಡಿ ಮಾಡ್ತಾರೆ. ಆದ್ದರಿಂದ ಆ ಹುಡುಗ ಆ ಹಂತದಲ್ಲಿ ಹೇಗೋ ವಾಪಸ್ ಬರಲು ಸಾಧ್ಯವಾಯಿತು. ಇಷ್ಟೆಲ್ಲ ಅನುಭವಿಸಿದ ಮೇಲೆ ಅವನು ಇನ್ಯಾವತ್ತೂ ಕರ್ಣ ಪಿಶಾಚಿನಿ ಬಗ್ಗೆ ಇನ್ನೂ ಅನೇಕ ವರ್ಷಗಳವರೆಗೆ ಯೋಚಿಸೋದೂ ಇಲ್ಲ. ಆದರೆ ಆ ಹುಡುಗನಲ್ಲಿ ಒಂದು ರೀತಿಯ ಗೊಂದಲ ಆವರಿಸಿತ್ತು. ನಾನು ಎಲ್ಲ ವಿಧಿಗಳನ್ನು ಸರಿಯಾಗಿ ಪೂರ್ಣಗೊಳಿಸಿದ್ನಲ್ಲ, ಹಾಗಾದರೆ ನಾನು ಯಾಕೆ ಕರ್ಣ ಪಿಶಾಚಿನಿ ಸಿದ್ಧಿ ಪಡೆಯಲು ಸಾಧ್ಯವಾಗಲಿಲ್ಲ ಅಂತ. ಆ ಹುಡುಗನಿಗೆ ಕರ್ಣ ಪಿಶಾಚಿನಿ ಸಾಧನೆ ಮಾಡಲು ಮತ್ತೊಮ್ಮೆ ಪ್ರಚೋದನೆ ಸಿಕ್ಕಿತು. ಆದ್ದರಿಂದ ಈ ಬಾರಿ ಆ ಹುಡುಗ ಸರಿಯಾಗಿ ಸಂಶೋಧನೆ ಮಾಡಿ ಕರ್ಣ ಪಿಶಾಚಿನಿ ಸಾಧನೆ ಹೇಗೆ ಮಾಡಬೇಕೆಂದು ಎಲ್ಲವನ್ನ ತಿಳಿದುಕೊಂಡು ತನ್ನ ಸ್ನೇಹಿತರು ಮತ್ತು ಕುಟುಂಬದವರೆಲ್ಲರಿಗೂ ಹೇಳ್ತಾನೆ, ನಾನು 15 ದಿನಗಳ ಪ್ರವಾಸಕ್ಕೆ ಹೋಗುತ್ತಿದ್ದೇನೆ, ನನಗೆ ಯಾರೋ ಫೋನ್ ಅಥವಾ ಮೆಸೇಜ್ ಮಾಡಬೇಡಿ ಎಂದು ಅವನು ಅವರಿಗೆಲ್ಲ ಸ್ಪಷ್ಟವಾಗಿಯೇ ಹೇಳ್ತಾನೆ. ಹಾಗೆ ಈ ಬಾರಿ ಗಂಭೀರವಾಗಿ ಕರ್ಣ ಪಿಶಾಚಿನಿ ಸಾಧನೆ ಮಾಡಲು ಕುಳಿತುಕೊಳ್ತಾನೆ. ಕರ್ಣ ಪಿಶಾಚಿನಿ ಸಾಧನೆ ಮಾಡುತ್ತಾ ಮಾಡುತ್ತಾ 15 ದಿನಗಳಿಗಿಂತ ಹೆಚ್ಚು ಸಮಯವಾಗುತ್ತದೆ. ಇಷ್ಟು ದಿನಗಳಿಂದ ಅವನ ಕುಟುಂಬಕ್ಕಾಗಲಿ ಅಥವಾ ಅವನ ಸ್ನೇಹಿತನಿಗಾಗಲಿ ಅವನಿಂದ ಅಥವಾ ಅವನ ಬಗ್ಗೆ ಯಾವುದೇ ಕರೆಗಳು ಅಥವಾ ಸಂದೇಶಗಳು ಬರೋದಿಲ್ಲ. ಆದ್ದರಿಂದ ಹಿಂದಿನಂತೆಯೇ ಆತಂಕಗೊಂಡು ಅವನ ಸ್ನೇಹಿತ ಮತ್ತೆ ಅವನ ಕೋಣೆಗೆ ಹೋಗಿ ನೋಡ್ದ. ನೋಡಿದರೆ ಈ ಬಾರಿ ಅವನ ಕೈಗಳಲ್ಲಿ ಗಾಯಗಳಿದ್ದವಂತೆ. ನೆಲದ ಮೇಲೆ ರಂಗೋಲಿಗಳನ್ನು ಹಾಕಿ ಎಲ್ಲ ಕ್ಯಾಂಡಲ್ಗಳನ್ನು ಹಚ್ಚಿ ಮತ್ತು ಕಾಗದದ ಮೇಲೆ ಮಂತ್ರಗಳನ್ನು ಬರೆದು ಎಲ್ಲವನ್ನ ಮಾಡಿ ಪಕ್ಕದಲ್ಲಿ ಮದ್ಯವನ್ನೆಲ್ಲ ಇಟ್ಕೊಂಡಿದ್ದನಂತೆ. ಮತ್ತು ಆ ಹುಡುಗ ಹಾಸಿಗೆಯ ಮೇಲೆ ಬಟ್ಟೆಯೇ ಇಲ್ಲದೆ ನಗ್ನವಾಗಿ ಮಲಗಿದ್ದನಂತೆ. ಅವನ ಸ್ನೇಹಿತ ಇವೆಲ್ಲವನ್ನ ನೋಡಿ ಆಘಾತಗೊಂಡು ತಕ್ಷಣ ಆ ಕಾಗದಗಳನ್ನೆಲ್ಲ ಬೆಂಕಿಯಲ್ಲಿ ಸುಡಲು ಪ್ರಾರಂಭಿಸಿದ.
ಇನ್ನು ಆ ಹುಡುಗ ಕುಡಿದಿದ್ನಲ್ಲ, ಅವನಿಗೆ ಅಲ್ಲಿ ಏನಾಗ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪವೇ ಕಾಣಿಸುತ್ತಿತ್ತು. ಆದರೂ ಸಹ ಅವನ ಕೈಗಳಲ್ಲಿ ಶಕ್ತಿ ಇರಲಿಲ್ಲ. ಆದ್ರಿಂದ ಅವನು ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಆದರೆ ಏಯ್ ಲೇ ಎಂದು ಉಸುರಲು ಶುರು ಮಾಡಿದ್ದ. ಆದರೆ ಅವನ ಸ್ನೇಹಿತ ಎಲ್ಲವನ್ನ ತೆಗೆದುಹಾಕಿ ಆ ಕಾಗದಗಳನ್ನೆಲ್ಲ ಸುಡ್ತಾನೆ. ತಕ್ಷಣವೇ ಆ ಹುಡುಗನನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಮರುದಿನ ಆ ಸ್ನೇಹಿತ ಈ ಹುಡುಗನ ಬಳಿಗೆ ಹೋದ ನಂತರ, ಏಯ್ ನಿನ್ನೆ ಏನಾಯಿತು ಎಂದು ನನಗೆ ಈಗಲೇ ಹೇಳು ಎಂದು ಗಂಭೀರವಾಗಿ ಕೇಳ್ತಾನೆ. ಆದರೆ ಕರ್ಣ ಪಿಶಾಚಿನಿ ಸಾಧನೆ ಮಾಡಿದ ಈ ಹುಡುಗ, ಏಯ್ ನೀನು ನಿನ್ನೆಯ ಬಗ್ಗೆ ನನ್ನನ್ನು ಏನು ಕೇಳಬೇಡ, ನೀನೇನಾದರೂ ಕೇಳಲು ಪ್ರಯತ್ನ ಪಟ್ಟರೆ ದಯವಿಟ್ಟು ನನ್ನಿಂದ ದೂರ ಹೋಗು, ನನ್ನ ಜೊತೆ ಮಾತನಾಡಬೇಡ, ನೀನು ನನಗೆ ಬೇಕಾಗಿಯೇ ಇಲ್ಲ ಎಂದು ಹೇಳುತ್ತಾನೆ. ಇಷ್ಟೆಲ್ಲ ಮಾಡಿದ ಅವನ ಸ್ನೇಹಿತನಿಗೆ ಈ ಮಾತುಗಳು ಕೇಳಿ ಅವನ ಈಗೋಗೆ ಹರ್ಟ್ ಆದಂತಾಯಿತು. ಅಯ್ಯೋ, ನಾನು ಇಷ್ಟೆಲ್ಲ ಮಾಡಿದ್ರು ಇವನ ಪ್ರಾಣ ಉಳಿಸಲು ಎರಡು ಸಲ ಇಷ್ಟೆಲ್ಲ ಕಾಳಜಿ ವಹಿಸಿ ನಾನು ಪ್ರಯತ್ನ ಪಟ್ರೂನು ಈ ಹುಡುಗ ಹೀಗೇಕೆ ನನ್ನ ಜೊತೆ ಮಾತನಾಡ್ತಾ ಇಲ್ಲ ಎಂದು ಬೇಸರದಿಂದ ಆ ಹುಡುಗ ಅಲ್ಲಿಂದ ಹೊರಟು ಹೋಗ್ತಾನೆ. ಮತ್ತು ಅಲ್ಲಿಂದ ಮುಂದೆ ಏನಾಗುತ್ತೆ ಅಂದ್ರೆ, ಕರ್ಣ ಪಿಶಾಚಿನಿ ಸಾಧನೆ ಮಾಡಿದ ಈ ಹುಡುಗ ನಿಧಾನವಾಗಿ ಆ ಕೋಣೆಯಲ್ಲಿ ಯಾರೋ ಇರುವಂತೆ ಭಾವಿಸಲು ಹಾಗೂ ಅವನಿಗೆ ಅದು ಹಾಗೆ ಭಾಸವಾಗಲು ಪ್ರಾರಂಭವಾಗುತ್ತೆ. ಆ ದಿನದಿಂದ ನಿಧಾನವಾಗಿ ಆ ಹುಡುಗನ ಕಿವಿಯ ಬಳಿ ಯಾರೋ ಬಂದು ಪಿಸುಗುಟ್ಟಿದಂತೆ ಮಾತನಾಡುತ್ತಿರುವಂತೆ ಅನಿಸಲು ಶುರುವಾಗುತ್ತೆ. ಅಲ್ಲಿ ಯಾರೋ ಮಾತನಾಡಲು ಪ್ರಯತ್ನಿಸುತ್ತಿದ್ದಾರೆ, ಆದರೆ ಆ ಹುಡುಗನಿಗೆ ಅದ್ಯಾರು ಏನು ಹೇಳಲು ಟ್ರೈ ಮಾಡ್ತಿದ್ದಾರೆ ಅನ್ನೋದೇ ಅರ್ಥವಾಗುವುದಿಲ್ಲ. ಆದರೆ ಏನೋ ಪಿಸುಗುಟ್ಟುವ ಶಬ್ದ ಮಾತ್ರ ಕೇಳಿಸುತ್ತಲೇ ಇರುತ್ತದೆ. ಕೆಲವು ದಿನಗಳ ನಂತರ ಆ ಪಿಸುಗುಟ್ಟುವ ಶಬ್ದ ಅವನಿಗೆ ತಿಳಿದಿದ್ದ ಹಾಗೂ ಅರ್ಥವಾಗುವಂತಹ ಭಾಷೆಗೆ ಅದಷ್ಟಕ್ಕದೇ ಪರಿವರ್ತನೆಯಾಗಲು ಪ್ರಾರಂಭಿಸಿತು. ಹೀಗೆ ಪ್ರಾರಂಭವಾಗಿ ಕೊನೆಗೆ ಆ ಹುಡುಗ ಕೊನೆಗೂ ಕರ್ಣ ಪಿಶಾಚಿನಿಯನ್ನ ಒಂದು ರೂಪದಲ್ಲಿ ನೋಡಲು ಸಾಧ್ಯವಾಯಿತು. ಪ್ರಾರಂಭದಲ್ಲಿ ಆ ಹುಡುಗ ಕರ್ಣ ಪಿಶಾಚಿನಿ ಸಿದ್ಧಿ ಪಡೆದ ನಂತರ ಬಹಳ ಸಂತೋಷವಾಗಿರುತ್ತಾನೆ. ಅವನಿಗೆ ಅದರಿಂದ ತನಗೆ ಬೇಕಾದ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳುತ್ತಾನೆ. ಯಾವುದೇ ಕೆಲಸ ಬೇಕಾಗಲಿ ಸುಲಭವಾಗಿ ಕರ್ಣ ಪಿಶಾಚಿನಿಯಿಂದ ಮಾಡಿಸುತ್ತಿದ್ದ. ಆದರೆ ಇದೆಲ್ಲ ಆಗಿ ಕೆಲವು ತಿಂಗಳುಗಳ ನಂತರವೇ ಆ ಹುಡುಗ ಕರ್ಣ ಪಿಶಾಚಿನಿಯನ್ನ ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ಕರ್ಣ ಪಿಶಾಚಿನಿ ಆ ಹುಡುಗನನ್ನ ಎಲ್ಲಿಗೂ ಹೋಗಲು ಬಿಡೋದಿಲ್ಲ, ಯಾರೊಂದಿಗೂ ಬೆರೆಯಲು ಬಿಡೋದಿಲ್ಲ. ರಾತ್ರಿಯಾದರೆ ಸಾಕು, ಅದು ಅವನಿಗೆ ಮಲಗಲು ಬಿಡದೆ ರಾತ್ರಿ ಇಡೀ ಹಿಂಸಿಸುತ್ತಲೇ ಇರುತ್ತಿತ್ತಂತೆ. ಆ ಹುಡುಗನಾದರೂ ದಿನದಿಂದ ದಿನಕ್ಕೆ ಬಹಳ ಮೌನವಾಗಿ ಹೋದ ಮತ್ತು ಖಿನ್ನತೆಗೂ ಒಳಗಾಗಲು ಪ್ರಾರಂಭಿಸಿದ. ಈ ಎಲ್ಲ ಪರಿಸ್ಥಿತಿಯನ್ನ ಅವನ ಸ್ನೇಹಿತರು ಅವನ ಪೋಷಕರಿಗೆ ಹೇಳಿದ ನಂತರ ಅವನ ತಂದೆ ಇದೇನೋ ಖಂಡಿತ ಗಂಭೀರ ಸಮಸ್ಯೆಯೇ ಇಲ್ಲಿದೆ ಎಂದು ಭಾವಿಸಿ ಆ ಹುಡುಗನನ್ನ ಕರೆದುಕೊಂಡು ಬರ್ತಾರೆ. ಆದರೆ ಆಮೇಲೆ ಏನಾಗುತ್ತೆ ಅಂದ್ರೆ, ಆ ಹುಡುಗನನ್ನ ಮನೆಗೆ ಕರೆತಂದ ನಂತರದಿಂದ ಅವರ ಮನೆಯಲ್ಲಿಯೂ ಅಂದರೆ ಅವನ ತಂದೆ ತಾಯಿ ಸೋದರರಿಗೆ ಸಮಸ್ಯೆಗಳು ಆವರಿಸಲು ಪ್ರಾರಂಭಿಸುತ್ತವೆ.
ಅಂದರೆ ದಿಢೀರ್ ಅಪಘಾತಗಳಾಗುವುದು, ಮನೆಯಲ್ಲಿ ದೊಡ್ಡ ಜಗಳವಾಗುವುದು, ಆರ್ಥಿಕ ಸಮಸ್ಯೆಗಳು ಹೀಗೆಲ್ಲ ಆಗೋದಕ್ಕೆ ಪ್ರಾರಂಭಿಸುತ್ತವೆ. ಇವೆಲ್ಲವನ್ನ ಅವನ ತಂದೆ ಗಮನಿಸುತ್ತಾ ಇರುತ್ತಾರೆ. ಯಾವಾಗ ಆ ಹುಡುಗ ಮನೆಗೆ ಬಂದನೋ ಅಲ್ಲಿಂದ ಇಂತಹ ಸಮಸ್ಯೆಗಳು ಬರಲು ಪ್ರಾರಂಭಿಸಿದವು ಅಂತ ಅವರ ಗಮನಕ್ಕೂ ಬಂತು. ಅದರ ಜೊತೆಗೆ ಆ ಹುಡುಗ ಮನೆಗೆ ಬಂದ ನಂತರವೂ ರಾತ್ರಿ ಇಡೀ ಮಲಗ್ತಾ ಇರಲಿಲ್ಲ. ಖಿನ್ನತೆ ಅವನನ್ನ ಬಹಳ ಗಂಭೀರವಾಗಿ ಆವರಿಸಿದೆ ಎಂದು ಅವನ ತಂದೆಗೆ ಅನಿಸುತ್ತದೆ. ಅವನ ತಂದೆಗೆ ಹೆಚ್ಚಿನ ಅನುಮಾನ ಎಲ್ಲಿ ಬರುತ್ತೆ ಅಂದರೆ, ಆ ಹುಡುಗನಿಗೆ ಯಾವುದೇ ಔಷಧಿಗಳನ್ನ ನೀಡಿದ್ರೂ ಅವು ಕೆಲಸ ಮಾಡ್ತಾ ಇರಲಿಲ್ಲ. ಆದ್ದರಿಂದ ಅವನ ತಂದೆ ಏನ್ ಮಾಡ್ತಾರೆ ಅಂದರೆ, ಅವರಿಗೆ ಚೆನ್ನಾಗಿಯೇ ತಿಳಿದಿರುವ ಒಬ್ಬ ಪಂಡಿತರ ಬಳಿಗೆ ಹೋಗ್ತಾರೆ. ಅವರ ತಂದೆ ಆ ಪಂಡಿತರ ಬಳಿಗೆ ಹೋದ ನಂತರ ನನ್ನ ಮಗನಿಗೆ ಹೀಗೆಲ್ಲ ಆಗ್ತಾ ಇದೆ ಎಂದು ಸ್ಪಷ್ಟವಾಗಿ ವಿವರಿಸಿದ್ರು. ಈ ರೀತಿ ವಿವರಿಸಿದ ನಂತರ ಪಂಡಿತರು ನಿಮ್ಮ ಮಗ ಯಾರನ್ನಾದರೂ ಪ್ರೀತಿಸ್ತಾ ಇದ್ದಾನಾ ಅಂತ ಕೇಳ್ತಾರೆ. ಹಾಗೆ ಅವರು ಕೇಳಿದಾಗ ಅವನ ತಂದೆ ನನಗೇನು ಅದರ ಬಗ್ಗೆ ಗೊತ್ತಿಲ್ಲ, ಆದರೆ ಅವನ ಸ್ನೇಹಿತನನ್ನ ಈ ಕುರಿತು ಕೇಳಿ ನೋಡ್ತೇನೆ ಎಂದು ಅವನ ಸ್ನೇಹಿತನಿಗೆ ಕರೆ ಮಾಡ್ತಾರೆ. ಆ ರೀತಿ ಅವನ ಸ್ನೇಹಿತನಿಗೆ ಕರೆ ಮಾಡಿದ ನಂತರ ಆ ಹುಡುಗ ಹೇಳ್ತಾನೆ, ಹೌದು ಅಂಕಲ್, ಹೀಗೊಬ್ಬ ಹುಡುಗಿ ಇದ್ಲು, ಆದರೆ ಈಗ ಅಂಥದ್ದೇನು ಇಲ್ಲ ಅಂತ ಅವನು ಹೇಳ್ದ. ಅವನ ತಂದೆ ಇವೆಲ್ಲವನ್ನ ಪಂಡಿತರಿಗೆ ಹೋಗಿ ಹೇಳ್ತಾರೆ, ಹೌದು ಯಾರೋ ಒಬ್ಬ ಹುಡುಗಿ ಇದ್ಲಂತೆ ಎಂದು. ಆದರೆ ಪಂಡಿತರು ಇದಕ್ಕೇನು ಉತ್ತರ ಕೊಟ್ಟರು ಅಂದರೆ, ನನಗೆ ಒಬ್ಬ ಹುಡುಗಿ ಕಾಣಿಸುತ್ತಾಳೆ, ಆದರೆ ಈ ಹುಡುಗನ ಜೀವನದಲ್ಲಿ ಪ್ರಸ್ತುತ ಬೇರೆ ಯಾರೋ ಕಾಣಿಸುತ್ತಿದ್ದಾರೆ, ಅವರು ಅದು ಬಹಳ ಶಕ್ತಿಶಾಲಿ ಶಕ್ತಿಯಂತೆ ನನಗೆ ಅನಿಸುತ್ತದೆ ಎಂದು ಅವರು ವಿವರಿಸ್ತಾರೆ. ಆಗ ಆ ಪಂಡಿತರು ನಿಮ್ಮ ಮಗನಿಗೆ ಕರೆ ಮಾಡಿ ಎಂದು ಅವನ ತಂದೆಗೆ ಸೂಚಿಸಿದ್ರು. ಅದರಂತೆ ಅವರು ಕರೆ ಮಾಡಿದಾಗ ಆ ಹುಡುಗ ಪಂಡಿತರಿಗೆ ನಮಸ್ಕಾರ ಅಂತ ಅಂದ. ಅವನಿಗೆ ಆ ಪಂಡಿತರು ಚಿಕ್ಕಂದಿನಿಂದಲೂ ಬಲ್ಲವರಾಗಿದ್ರು. ಆದ್ದರಿಂದ ಅವರಿಗೆ ನಮಸ್ಕರಿಸಿ ಹೇಳಿ ಪಂಡಿತರೇ ಎನ್ನುತ್ತಾನೆ. ನಂತರ ಪಂಡಿತರು ಆ ಹುಡುಗನಿಗೆ ಒಂದು ಪ್ರಶ್ನೆ ಕೇಳಿದ್ರು, ನೋಡಪ್ಪ, ನನಗೆ ನೀನೊಂದು ಹೂವಿನ ಹೆಸರನ್ನ ಹೇಳು ಅಂತ. ಸಾಮಾನ್ಯವಾಗಿ ಯಾರನ್ನಾದರೂ ಹಾಗೆ ಯಾರಾದರೂ ಕೇಳಿದರೆ ನಾವೇನು ಉತ್ತರ ಕೊಡ್ತೀವಿ ಹೇಳಿ? ಗುಲಾಬಿ ಅಥವಾ ಮಲ್ಲಿಗೆ ಹೂ ಅಂತ ಹೇಳುತ್ತೇವೆ ಅಲ್ವಾ? ಆದರೆ ಅವರ ಪ್ರಶ್ನೆಗೆ ಆ ಹುಡುಗನ ಉತ್ತರ ಏನಾಗಿತ್ತು ಅಂದರೆ, ಅವನು ಅವರಿಗೆ ಪೋಸ್ಟ್ ಫ್ಲವರ್ ಎಂಬ ಉತ್ತರ ಕೊಡ್ತಾನೆ. ಪೋಸ್ಟ್ ಫ್ಲವರನ್ನು ಸಾಮಾನ್ಯವಾಗಿ ಔಷಧಿಗಳನ್ನು ತಯಾರಿಸಲು ಬಳಸ್ತಾರೆ. ಆದ್ದರಿಂದ ಈ ಉತ್ತರವನ್ನು ಕೇಳಿದ ನಂತರ ಪಂಡಿತರಿಗೆ ಅರ್ಥವಾಗುತ್ತೆ, something is evil around him ಅಂತ. ಆದ್ದರಿಂದ ಆ ಪಂಡಿತರು ಏನು ಮಾಡ್ತಾರೆ ಅಂದರೆ, ಆ ಹುಡುಗನ ಮನೆಗೆ ಹೋಗುವ ನಿರ್ಧಾರ ಮಾಡಿದ್ರು. ಈ ಬಾಬಾ ತಮ್ಮ ಶಿಷ್ಯರನ್ನ ಮತ್ತು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಅವರ ಮನೆಗೆ ಹೋದರು. ಅಲ್ಲಿಗೆ ಹೋದ ನಂತರ ಈ ಬಾಬಾ ಆ ಹುಡುಗನ ಕೋಣೆಯಲ್ಲಿ ಒಂದು ಪೂಜೆ ಮತ್ತು ಕೆಳಗಿನ ಹಾಲ್ ರೂಮಿನಲ್ಲಿಯೂ ಸಹ ಒಂದು ಪೂಜೆಯನ್ನ ಏರ್ಪಡಿಸುತ್ತಾರೆ. ಆ ಬಾಬಾ ಆ ಹುಡುಗನ ಮುಂದೆ ಮಂತ್ರ ಪಠಿಸಲು ಪ್ರಾರಂಭಿಸಿದ ತಕ್ಷಣ ಆ ಹುಡುಗನ ಹಿಂದಿನಿಂದ ಒಂದು ಕಪ್ಪು ನೆರಳು ಬರುವುದನ್ನು ಅವರು ಗಮನಿಸಿದ್ರು. ನಿಧಾನವಾಗಿ ಆ ನೆರಳು ಎರಡೆರಡು ಹೆಜ್ಜೆಗಳನ್ನು ಇಡುತ್ತಾ ಆ ಕೋಣೆಯಲ್ಲೆಲ್ಲ ಅಗೋಚರವಾಗಿ ಅಥವಾ ಅಸ್ಪಷ್ಟವಾಗಿ ತಿರುಗುತ್ತಿರುವಂತೆ ಕಾಣಿಸುತ್ತದೆ. ಆ ಬಾಬಾ ಮಂತ್ರ ಓದುತ್ತಾ ಓದುತ್ತಿರುವಂತೆಯೇ ಆ 2 ಹೆಜ್ಜೆಗಳು 6 ಹೆಜ್ಜೆಗಳಾಗಿ ಬದಲಾಗುತ್ತವೆ. ಆದ್ರಿಂದ ಈಗ ಅಲ್ಲಿ ಮೂವರು ಇದ್ರು ಅಂತ ಅವರಿಗೆ ಗೊತ್ತಾಯಿತು. ಸ್ವಲ್ಪ ಸಮಯದ ನಂತರ ನೋಡಿದಾಗ ಕೇವಲ 4 ಹೆಜ್ಜೆಗಳು ಮಾತ್ರ ಇದ್ದವು. ಮಧ್ಯದಲ್ಲಿದ್ದ 2 ಹೆಜ್ಜೆಗಳು ಸ್ವಲ್ಪ ಸಮಯದ ನಂತರ, ಅಂದ್ರೆ ಆ 2 ಶಕ್ತಿಗಳು ಅಥವಾ ಇಬ್ಬರು ವ್ಯಕ್ತಿಗಳು ಸೇರಿ ಯಾರನ್ನೋ ಎಳೆದುಕೊಂಡು ಹೋಗುತ್ತಿರುವಂತೆ ಅಲ್ಲಿ ಕಾಣಿಸುತ್ತದೆ. ಆದ್ರಿಂದ ಅಲ್ಲಿಯ ಪರಿಸ್ಥಿತಿ ಆಗ ಹೇಗಿತ್ತು ಅಂದ್ರೆ, ಈ ಬಾಬಾ ಯಾರೋ ಇಬ್ಬರು ಪ್ರಬಲ ಕರ್ಣ ಪಿಶಾಚಿನಿಗಳಿಗಿಂತ 2 ಪ್ರಬಲ ಶಕ್ತಿಗಳನ್ನ ಅಲ್ಲಿಗೆ ಕರೆಸ್ಕೊಂಡು ಆ ಹುಡುಗನನ್ನ ಆವರಿಸಿದ್ದ ಆ ಕರ್ಣ ಪಿಶಾಚಿನಿಯನ್ನ ಎಳೆದುಕೊಂಡು ಹೋಗಲು ಆದೇಶಿಸಿದಂತೆ ಆ ದೃಶ್ಯ ಕೋಣೆಯಲ್ಲಿ ಕಾಣಿಸುತ್ತದೆ. ನಂತರ ಆ ಹುಡುಗನನ್ನ ಮೇಲೆ ಅವನ ಕೋಣೆಯಿಂದ ಕೆಳಗೆ ಹವನ ನಡೆಯುತ್ತಿರುವ ಹಾಲ್ ರೂಮ್ಗೆ ಕರೆದುಕೊಂಡು ಬರ್ತಾರೆ. ಹವನದಲ್ಲಿ ನಡೆಯುತ್ತಿರುವ ಕಲ್ಲನ್ನ ಕೈಯಿಂದ ಹೊರಗೆ ತೆಗೆದು ಹುಡುಗನ ತಲೆಗೆ ಲೇಪಿಸುತ್ತಾರೆ. ಪಕ್ಕದಲ್ಲಿದ್ದ ತೆಂಗಿನಕಾಯಿಯನ್ನ ತೆಗೆದುಕೊಂಡು ಕೆಳಗೆ ಒಡೆಯುತ್ತಾರೆ. ಆನಂತರ ಪೂಜೆ 15ರಿಂದ 16 ಗಂಟೆಗಳ ಕಾಲ ಅಲ್ಲಿ ನಡೆಯುತ್ತದೆ. ಆನಂತರ ಆ ಹುಡುಗ ತಲೆ ತಿರುಗಿ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬಿದ್ದ. ಆ ಹುಡುಗ ಸ್ವಲ್ಪ ಸಮಯದ ನಂತರ ಎದ್ದು ಸಂಪೂರ್ಣವಾಗಿ ನಾರ್ಮಲ್ ಸ್ಥಿತಿಗೆ ಈಗ ಬಂದಂತಿದ್ದ. ಆಗ ಈ ಬಾಬಾ ಏನು ಮಾಡ್ತಾರಂದ್ರೆ, ಆ ಹುಡುಗನನ್ನ ಕರೆದುಕೊಂಡು ಯಾರೂ ಇಲ್ಲದ ತನ್ನ ಕೋಣೆಗೆ ಕರೆದು ಕೆಲವು ಪ್ರಶ್ನೆಗಳನ್ನ ಅವನಿಗೆ ಕೇಳುತ್ತಾರೆ. ನಿಜವಾಗಿ ನೀನು ಏನು ಮಾಡಿದ್ದೆ ಎಂಬುದು ಅವನ ಮೊದಲ ಪ್ರಶ್ನೆಯಾಗಿತ್ತು. ಆಗ ಹುಡುಗ ಎಲ್ಲವನ್ನ ವಿವರಿಸಿದ. ತನ್ನ ಇಂಟ್ರಾವರ್ಟ್ ನೇಚರ್, ಅದರಿಂದ ತನಗೆ ಕರ್ಣ ಪಿಶಾಚಿನಿಯ ಬಗ್ಗೆ ಆಸಕ್ತಿ ಮೂಡಿದ್ದು, 2 ಸಲ ಅದರ ಸಿದ್ಧಿ ಪಡೆಯಲು ಪ್ರಯತ್ನಿಸಿದ್ದು, ಮೊದಲ ಬಾರಿ ವಿಫಲನಾಗಿ ಕುಡಿದು ಕುಡಿದು ಆಸ್ಪತ್ರೆ ಸೇರಿದ್ದು, ಎರಡನೇ ಸಲ ಅದನ್ನು ಒಲಿಸಿಕೊಂಡು ಮುಂದೆ ತಾನೇ ಅದರ ಕೈಗೊಂಬೆಯಾಗಿ ಹೋಗಿದ್ದು, ಹೀಗೆ ನಡೆದ ಎಲ್ಲವನ್ನ ಅವರಿಗೆ ಅವನು ಹೇಳ್ದ. ಆಗ ಬಾಬಾ ಆ ಹುಡುಗನಿಗೆ, ನೀನು ಮಾಡಿದ್ದು ತಪ್ಪು, ಇನ್ನು ಮುಂದೆಯೂ ಸಹ ಹೀಗೆ ಎಂದಿಗೂ ಮಾಡಬಾರದು ಮತ್ತು ಪ್ರತಿದಿನ ಬೆಳಗ್ಗೆ ಎದ್ದು ಹನುಮಾನ್ ಚಾಲಿಸವನ್ನ ಜಪಿಸುತ್ತಿರಬೇಕು ಎಂದು ಅವರು ಹೇಳ್ತಾರೆ. ಮತ್ತು ಆ ಕರ್ಣ ಪಿಶಾಚಿನಿ ನಿನ್ನನ್ನ ಸಂಪೂರ್ಣವಾಗಿ ಬಿಟ್ಟು ಹೋಗಿದೆ ಎಂದು ಭಾವಿಸಬೇಡ, ಮತ್ತೆ ಹಿಂದಿರುಗಿ ಬರಬಹುದು. ಆದ್ದರಿಂದ ಹೀಗೆ ಮತ್ಯಾವತ್ತೂ ಮಾಡಬೇಡ. ನಾನು ಇಲ್ದಿದ್ರೆ ನೀನು ಇವತ್ತು ಇಲ್ಲಿ ಹೀಗೆ ಜೀವಂತವಾಗಿ ಕೂರುತ್ತಿರಲಿಲ್ಲ, ಯಾವತ್ತೋ ಸತ್ತು ಹೋಗುತ್ತಿದ್ದೆ. ಆದ್ದರಿಂದ ಇಂದಿನಿಂದಲಾದರೂ ಎಚ್ಚರಿಕೆಯಿಂದ ಇರು ಎಂದು ಆ ಬಾಬಾ ಹುಡುಗನಿಗೆ ಬುದ್ಧಿವಾದ ಹೇಳ್ತಾರೆ. ಅವರ ಮಾತನ್ನ ಗಂಭೀರವಾಗಿ ಪರಿಗಣಿಸಿದ ಆ ಹುಡುಗ ಮುಂದೆ ಯಾವುದರ ಸಾವಾಸಕ್ಕೂ ಹೋಗದೆ ಈಗಲೂ ನಾರ್ಮಲ್ ಆಗಿ ಜೀವನ ಮಾಡ್ತಾ ಇದ್ದಾನೆ. ಈ ಕಥೆಯೊಂದಿಗೆ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗಿರಬಹುದು, ಕರ್ಣ ಪಿಶಾಚಿನಿಯನ್ನ ನಿಯಂತ್ರಿಸಲು ಸಾಧ್ಯವಾಗದಿದ್ದರೆ ನಮ್ಮ ಜೀವನದಲ್ಲಿ ಎಷ್ಟು ಸಮಸ್ಯೆಗಳು ಬರುತ್ತವೆ ಅಂತ. ಆದ್ದರಿಂದಲೇ ಕರ್ಣ ಪಿಶಾಚಿನಿ ಸಿದ್ಧಿ ಮಾಡುವುದು ನಮ್ಮಂತಹ ಸಾಮಾನ್ಯ ಜನರಿಂದ ಖಂಡಿತ ಸಾಧ್ಯವಿಲ್ಲ ಎಂದು ನಾವು ಈ ಮೊದಲೇ ನಿಮಗೆ ಹೇಳಿದ್ದು. ಆದ್ದರಿಂದ ದಯವಿಟ್ಟು ಯಾರೂ ಸಹ ಇದನ್ನು ಪ್ರಯತ್ನಿಸಲು ಹೋಗಬೇಡಿ. ಈ ವಿಷಯದ ಕುರಿತು ತೀವ್ರ ಜಾಗರೂಕರಾಗಿರಿ ಮತ್ತು ಎಚ್ಚರವಾಗಿರಿ. ಇನ್ನೊಂದು ಮುಖ್ಯ ವಿಷಯವೇನು ಅಂದರೆ, ಕರ್ಣ ಪಿಶಾಚಿನಿಯನ್ನ ಬಾಬಾ ಅವರು ನಿಯಂತ್ರಿಸಲು ಪ್ರಾರಂಭಿಸಿ ಸಂಪೂರ್ಣವಾಗಿ ಸಿದ್ಧಿ ಪಡೆದಾಗ ಬಾಬಾ ಅವರು ಯಾವಾಗ ಮುದುಕರಾಗ್ತಾರೋ ಅಥವಾ ಅವರಿಗೆ ಯಾವಾಗ ಮುಪ್ಪು ಆವರಿಸುತ್ತದೋ ಆಗ ಅವರು ಕರ್ಣ ಪಿಶಾಚಿನಿಯನ್ನ ಬೇರೆಯವರಿಗೆ ನೀಡಬೇಕು. ಒಂದು ವೇಳೆ ನೀಡಲು ಸಾಧ್ಯವಾಗದಿದ್ದರೆ ಅವರು ಸತ್ತ ನಂತರವೂ 1000 ವರ್ಷಗಳ ಕಾಲ ಕರ್ಣ ಪಿಶಾಚಿನಿಗೆ ಅವರು ಬದ್ಧವಾಗಿರುತ್ತಾರೆ ಹಾಗೂ ಅದರ ಗುಲಾಮರಾಗಿರಬೇಕಾಗುತ್ತೆ. ಆದ್ದರಿಂದ ಕರ್ಣ ಪಿಶಾಚಿನಿ ನೀನು ಬಾ, ನಿನ್ನನ್ನು ಬೇರೆಯವರಿಗೆ ಕೊಡ್ತೀನಿ ಎಂದರೆ ಹಾಗಾಗೋದಿಲ್ಲ. ಕರ್ಣ ಪಿಶಾಚಿನಿಯನ್ನ ಬಾಬಾ ಅವರ ಬಳಿಗೆ ಅವರ ಶಿಷ್ಯನೇ ಬಂದು ಅವರನ್ನ ಕೇಳಬೇಕು, ಬಾಬಾ ನೀನು ನಿನ್ನ ಕರ್ಣ ಪಿಶಾಚಿನಿಯನ್ನ ನನಗೆ ಕೊಡು ಅಂತ. ಬಾಬಾ ಅವರ ಮಾರ್ಗದರ್ಶನದಲ್ಲಿ ಆ ಕರ್ಣ ಪಿಶಾಚಿನಿಯನ್ನ ಆ ಹುಡುಗನಿಗೆ ಕೊಟ್ಟರೆ ಆ ಬಾಬಾ ಕರ್ಣ ಪಿಶಾಚಿನಿಯಿಂದ ವಿಮುಕ್ತಿ ಹೊಂದುತ್ತಾರೆ. ಆದ್ರಿಂದ ಇಷ್ಟೆಲ್ಲ ಅಪಾಯ ಇದರಲ್ಲಿದೆ. ಇದು ಜಸ್ಟ್ ತಮಾಷೆಯ ಸಂಗತಿಯಲ್ಲ. ಹಾಗಾಗಿ ಇಂತಹ ವಿಷಯಗಳ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ ಎಂದು ಮತ್ತೆ ಒತ್ತಿ ಹೇಳ್ತಾ ಇರೋದು. ಪ್ರಸ್ತುತ ಈ ವಿಡಿಯೋ ಯಾವುದೇ ಮೂಢನಂಬಿಕೆಯನ್ನ ಸಮರ್ಥಿಸುವ ಸಲುವಾಗಿ ಮಾಡಿದ್ದಲ್ಲ, ಇದು ಸಮಾಜದ ಕಣ್ಣು ತೆರೆಸುವ ಒಂದು ಸಣ್ಣ ಪ್ರಯತ್ನ. ಇದಿಷ್ಟು ಸಹ ಇವತ್ತಿನ ವಿಡಿಯೋದ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.